ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. ನಾನಿವತ್ತು ಸಿದ್ಧಗಂಗಾ ದನಗಳ ಜಾತ್ರೆನಲ್ಲಿದ್ದೀನಿ. ಇಲ್ಲಿ ವ್ಯಾಪಾರ ನಡೀತಾ ಇದೆ. ಬನ್ನಿ ನೋಡೋಣ ಎಷ್ಟಲ್ಲಿನ ಹೋರಿಗಳು ಎಷ್ಟಕ್ಕೆ ವ್ಯಾಪಾರ ಆಗುತ್ತೆ ಅಂತ. ಸೊ ರೈತರೆಲ್ಲ ಕುತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಸೊ ಬನ್ನಿ ಹಾಗಿದ್ರೆ ನೋಡೋಣ.
ಬೇಡ
ಎಲ್ಲ ಅಡುಗೆ.
ನಾಲ್ಕೇನೆ
ಹ್ಞೂ
ಹೋಗೋಣ,
ಆಗಲ್ಲಣ್ಣ.
ಬಂದಿಲ್ಲ ಬೇಡ ಹಂಗೆ ಕೇಳ್ಬೇಡ.
ಬರ್ಬೋದು ನೋಡು.
ಇಲ್ಲ ಬೇಡ ಹಂಗಾಗಲ್ಲ.
ಇವಾಗ ಹೇಳು, ಲಾಸ್ಟ್ ಫೈನಲ್ ಹೇಳು.
ಇಲ್ಲ ನಿಂದೆ, ನೀನು ಹಂಗೆ ಕೇಳಿದ್ರೆ ಹೇಳ್ಬೋದು. ನೀನು ಅಲ್ಲಿಂದ ಕೇಳಿದ್ರೆ ಎಲ್ಲಿ ಕೊಡೋಣ ಎತ್ತ, ನಮ್ಗೆ ಹಂಗಾಗಿಲ್ಲ.
ತೀಸ್ಕೊಪ್ಪ ನೋಟು, ಸುಮ್ಮನೆ ಯಾಕೆ ನೋಡು.
ನಾನು ನಿನಗೇನು ವ್ಯಾಪಾರ
ಯಾಕೆ
ಎಲ್ಲಿ ಕೇಳೋಣ ನಾವು?
ಹೆಂಗ್ ಕೇಳಿದೆ?
ನಿಮ್ಗೆ ಆತವ ಕೊಟ್ರೆ
ಹಲೋ,
ಬರಂಗಿದ್ರೆ ಬನ್ನಿ. ನಿಮ್ಗೆ ಆಗ ಅವಾಗಿಂದ ಓಡಾಡ್ತಿದ್ರಿ ನೀವು.
ಹಾಂ
ನೀರು ಪಾರ್ ಬಂದು ಕೂಕಣಂಗೆ ಕೊಡಂಗಿದ್ರೆ ಕೊಡು ಬನ್ನಿ
ಲೇದ ನಾವು
ಸರ್ ಕಟ್ ಮಾಡಿ ಆಮೇಲೆ
ನೋಟ.
చేస్తానుండు.
ಮಾತಾಡಿರಂತೆ, ವಿಡಿಯೋ ರನ್ನಿಂಗಲ್ಲಿದೆ.
ಹಾಂ,
ಈಗ ಆಯ್ತಾ ಸರ್ ನಿಮ್ದು ವ್ಯಾಪಾರ? ರೇಟ್ ಕುದುರ್ಲಿಲ್ಲ,
ನಿಮ್ಗೆ
ಆಗಿಲ್ಲ ಮೇಡಮ್,
ರೇಟ್
ಆತತ್ತ ಅಣ್ಣ?
ರೈಟ್.
ಆಗ್ಲಿಲ್ಲ, ಬೇಡ.
ಕುದರ್ಲಿ
ಬನ್ನಿ, ಆಗಂಗಿದ್ರೆ ಕೂಕಂಗೆ ಕೇಳಿ.
ಸೊ ಆಕ್ಚುಲಿ ಅವರು ವ್ಯಾಪಾರ ಮಾಡಿದ್ದಾರೆ, ಬಟ್ ಅವ್ರ ರೇಟಿಗೆ ಬಂದಿಲ್ವಂತೆ. ಈಗ ನೋಡೋಣ ಏನಾಗುತ್ತೆ.
ಬಿಡು, ಅಲ್ಲಿ ಕೇಳ್ಬಿಡ್ಡು. ಹಾಂ, ಇದು ಬಂದಿಲ್ಲ ಅಂದ್ರೆ ಇನ್ನೇನು ನಾವೇನು ಮಾಡೋಕ್ಕಾಗಲ್ಲ. ಹೆಂಗಣ್ಣ ಇವಾಗ ಲಾಸ್ಟ್ ಫೈನಲ್ ಹೇಳೋಣ.
ಇಲ್ಲ. ನಾನು ಹೇಳಿದೆ, ನೀನು ಹಂಗೆ ಕೇಳು ಹೇಳ್ತೀನಿ ಬೇಕಾದ್ರೆ.
ಅವಾಗಲೇ
ನೀನು ಅಲ್ಲಿಂದಲೂ ಅಳೋದು ಇಲ್ಲ.
ಕೇಳಿದೀಯ ಅಣ್ಣ, ನೀನು ಜಾಸ್ತಿ ದೂರ ಇದೀಯಾ, ದೇಶಕ್ಕೆ ಬಿಡು.
ಆ ಲೆಕ್ಕಾಚಾರ ನಾನು ಜಾಸ್ತಿ ದೂರ, ನೀನೇ ದೂರ ಇರೋದು.
ಹಾಂ, ಲಾಸ್ಟ್ ಫೈನಲ್ ಹೇಳು ಹೋಗ್ಲಿ.
ನಿಂದೆ ಕೇಳ್ಬಿಡು, ಹೇಳ್ಬಿಡ್ತೀನಿ
ತೋರಾತ
ಏನು ಸುಮ್ಮನೆ ಯಾಕೆ ವ್ಯಾಪಾರ ಬೇಡ.
ಅಷ್ಟೇನಾ?
ಹಾಂ ಹಾಂ, ಏ
ಬಿಳಿದ ಹೊಡ್ಕೊಂಡು ಹೋಗು. ನೋಡಿ, ಈಗ ದಾರಿ ಕೊಟ್ಟಾಗ ಇದು ಮಾಡಬೇಡ. ಈ ವ್ಯಾಪಾರ ನಾನು ಯಾರಿಗೂ ಹೇಳೇ ಇಲ್ಲ.
ನಡೆಯಲ್ಲ ಅಣ್ಣ ಅದು.
ಕುಂತ್ಕೊಂಡು ಕೇಳ್ತಾ ಇದೆಯಾ, ಲೆಕ್ಕಾಚಾರವಾಗಿ ಹೇಳಿದೀನಿ, ಹೊಡ್ಕೊಂಡು ಹೋಗು ಅಷ್ಟೇ.
ಯಾವ ಇವ
ಹಾಂ,
ಹಾಂ, ಅವೇ.
ಏನು ಊರ್ನ ವ್ಯಾಪಾರಕ್ಕೂ
ಏನು ಹೇಳ್ತೀನಿ ಉಳ್ಕೊಳ್ಳೋಣ.
ಏಣ ಇಲ್ಲಿ
ಇವತ್ತು ರೊಕ್ಕ ಎಷ್ಟು?
ರೂಪಾಯಿ
ಹ್ಞೂ, ಮತ್ತೆ
ಇಲ್ಲಿ ಏಣ ಇಲ್ಲಿ ಕೊಡಿವಂತೆ ಕೊಡಿವಂತ ಇಲ್ಲಿ ಹೇಳಿ, ಇಲ್ಲಿ
ಕೊಡಿವನ್ ಬಿಡು ರೂಪಾಯಿ ಆಮೇಲೆ.
ಕೊಡೋಣ ನೀನು ಸುಮ್ಮನೆ ಯಾಕೆ
ಹಿಡ್ಕೊಂಡು ಇದು ಮಾಡಿ ಪಳ್ ಮಾಡೋದು ಬೇಡ. ಇಲ್ಲಿ ಹೇಳಿ, ಇಲ್ಲಿ ಹಿಡ್ಕೊಂತೀನಿ ಕೊಡ್ತೀನಿ.
ಇದ್ರಕ್ಕೂ ಬಿಡಲ್ಲ ಅಣ್ಣ, ಸುಮ್ಮನೆ ಯಾಕೆ
ನೀನು ತಿರ್ಗಲು ಹಂಗೆ ಅಳಿತೀಯ.
ಆಗಲ್ಲ
ನಾನು ನಿಜ ಈ ವ್ಯಾಪಾರ ಯಾರಿಗೂ ಹೇಳಿಲ್ಲ, ಹೊಡ್ಕೊಂಡು ಹೋಗು ಅಂತ ಹೇಳಿ.
ಗೊತ್ತಣ್ಣ.
ಮತ್ತೆ ಯಾಕೆ ಹಂಗೆ ಅಳಿತಾ ಇದೀಯ ಹೇಳು?
ನಡೆಯಲ್ಲ ಅಣ್ಣ, ವಲ್ಲ ಅದು ನಡೆಯಲ್ಲ.
ಬಿಡಿದ
ಹಾಂ,
ಹೊಡ್ಕೊಂಡು ಹೋಗು ಹೋಗತ್ತೆ. ನೋಡಿ, ಕುಂತ್ಕೊಂಡಿದೀಯ, ಬೆಲೆ ಕೊಟ್ಟಿದ್ದೀನಿ, ಬೆಲೆ ಉಳಿಸು.
ಇಲ್ಲ ನಡೆಯಲ್ಲ ಅಣ್ಣ, ನಾನು ಹೇಳ್ಬಿಟ್ಟಿನಿ ಲಾಸ್ಟ್ ಮಾತು.
ನೋಡಿ ಈಗ ಅರ್ಥ ಮಾಡ್ಕ್ಯೋ. ಇಲ್ಲ ಹಂಗಾಗಲ್ಲ ಬಿಡಂಗಾದ್ರೆ.
ಹಾಂ, ನಡೆಯಲ್ಲಣ್ಣ, ಸುಮ್ಮನೆ ಯಾಕೆ?
ಇಲ್ಲ ನಡೆಯಲ್ಲ ಬೇಡ.
ಹ್ಞೂ
ಸೊ ಅವ್ರಿಗೆ
ಸರಿ
ಬರ್ಲಣ್ಣ.
ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಪ್ರೈಸಲ್ಲಿ. ಸೊ ಹಾಗಾಗಿ ಎದ್ದು ಹೋಗ್ತಾ ಇದ್ದಾರೆ. ಸರ್ ಏನ್ ಬೆಲೆ ಹೇಳಿದ್ರಿ ನೀವು?
ಮೇಡಮ್ ಅವರೇ, ನಾನು 2.20 ಹೇಳಿದೆ. ಅವರು ಒಂದು ರೈಟಿಗೆ ಕೇಳಿರು, 1.55 ಕೇಳಿರು.
ಒಂದು ಓಕೆ, 2.20 ಹೇಳ್ತಾ ಇದ್ದಾರೆ.
ನಾಲ್ಕಲ್ಲು.
ನಾಲ್ಕಲ್ಲಿನ ಹೋರಿಗಳು 2.20 ಹೇಳ್ತಾ ಇದ್ದಾರೆ. ಬಟ್ ಅವರು
95.
ಅವರು ಎರಡು ನಾಲ್ಕಲ್ಲಿನ ಹೋರಿಗಳು, ನಾಲ್ಕಲ್ಲಿನ ಹೋರಿಗಳು. ಅವರು 2.20 ಕೇಳಿದ್ದಾರೆ.
20 ಹೇಳಿದೀವಿ.
ಬಟ್ ಅವರು
2.55, 1.55.
1.55 ಕೇಳಿದಾರೆ ಅವರು.
ನೀವ್ ಹೇಳಿದ್ದು 2.
2.27, ಲಾಸ್ಟ್ ಫೈನಲ್ 1.80 ಕೊಡ್ರಿ ಅಂತ ಹೇಳೋದು.
ಓಕೆ ಓಕೆ, ಸೊ ಆ ರೇಟಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಈಗ ಮತ್ತೆ ವ್ಯಾಪಾರ ಕಂಟಿನ್ಯೂ ಮಾಡ್ತೀರಾ ಅಷ್ಟೇ ಮುಗೀತಾ?
ಇಲ್ಲ ಮೇಡಮ್, ನಮ್ಮದು ಫೈನಲ್.
ಹಾ ಹಾ ಹಾ
ನಾವ್ 2.20 25 ವ್ಯಾಪಾರ ಹೇಳೋದು, ಫೈನಲ್ ಅಷ್ಟೇ ಹೇಳ್ಬಿಟ್ಟಿದ್ವಿ.
ಓಕೆ, ಎಲ್ಲಿಂದ ಬಂದಿರೋದು ನೀವು?
ನಾವು ಗುಬ್ಬಿ.
ಗುಬ್ಬಿ. ಎಷ್ಟು ಜೊತೆ ಹೋರಿಗಳು ಹಾಕಿದ್ದೀರಾ?
ನಮ್ಮ ಒಂದು 6-7 ಜೊತೆ ಮೇಡಮ್.
6-7 ಜೊತೆ. ಎಲ್ಲ ಎಷ್ಟಲ್ಲಿಂದು?
ಎರಡಲ್ಲೂ ಅಲ್ಲ ಇಲ್ಲದ ಕರವೆ, ನಾಲ್ಕಲ್ಲು ಆರಲ್ಲವೆ, ಕಡೆಯಲ್ಲಿ ನೆತ್ತವೆ, ಒಂದ್ ಜೊತೆ ಕಡ್ಸವೆ. ಎಲ್ಲ.
ಸಿದ್ಧಗಂಗಾ ಜಾತ್ರೆಗೆ ಯಾವಾಗ್ಲೂ ಬರ್ತೀರಾ?
ನಾವು ಮೊದ್ಲಿಂದಲೂ ಬರ್ತೀವಿ.
ಮೊದ್ಲಿಂದ ಬರ್ತೀರಾ? ಹೆಂಗ ಅನ್ಸುತ್ತೆ ಸೌಕರ್ಯಗಳೆಲ್ಲ?
ಏ ಚೆನ್ನಾಗಿತ್ತು ಬಿಡಿ ಮೇಡಮ್,
ಖುಷಿ ಅಂತ ಅನ್ಸುತ್ತೆ. ಯಾವಾಗ್ಲೂ ಹೋರಿಗಳನ್ನ ಸಾಕ್ತೀರಾ?
ಹ್ಞೂ.
ವ್ಯವಸಾಯ ಮಾಡ್ತೀರಾ?
ವ್ಯವಸಾಯ ಮಾಡ್ತೀವಿ.
ಓಕೆ, ಹೈಯೆಸ್ಟ್ ಬೆಲೆ ಹೋರಿಗಳು ಎಷ್ಟು ನಿಮ್ದ್ರಲ್ಲಿ ಇರೋದು?
ನಮ್ದಿದೆ ಮೇಡಮ್ ಅವರೇ 1.80, 1.90.
ಹೌದಾ? ಓಕೆ.
2 ಲಕ್ಷ ತನಕ ಇದೆ.
ಒಟ್ಟಿನಲ್ಲಿ ಮುಗಿಯೋರ್ಗು ಇರ್ತೀರಾ?
ಇಲ್ಲ ಬೇಡ.
ಸುಮ್ಮನೆ ಯಾಕೆ?
ನಾನೇ ಸ್ವಲ್ಪ ಹಂಗ್ ನಡೀರಿ ಇಲ್ಲಿ ಚಾಪೆ, ನಾನೇನ್ ಮಾಡ್ಲಿ?
ಹತ್ರಕ್ಕೆ ಬಂದೈತೆ ವ್ಯಾಪಾರ, ಸುಮ್ಮನೆ ಯಾಕೆ?
ಇಲ್ಲ ಅಣ್ಣ, ನಾನ್ ನಿಮ್ಗೆ ಕುಂತ್ಕೊಂಡ್ ಕೇಳಿದ್ರೆ ಅಂತ ಬೆಲೆ ಕೊಟ್ಬಿಟ್ಟಿದೀನಿ, ಇನ್ನು ಅದ್ರಾಗ ಇನ್ನೇನು ಕೈ ಹಾಕ್ಬೇಡ.
ಅಲ್ಲ, ನಾವು ದೇಶ ನಮಗೂ ಬಾಡಿಗೆ ಇರ್ತೈತೆ.
ಐತೆ, ನಮಗೂ ಐತೆ ಕಾರಣ ಖರ್ಚು, ನಮ್ಗಿನ್ನೇನ್ ಖರ್ಚು ಬಂದಿಲ್ವ ಅಣ್ಣ? ಅಷ್ಟಪ್ಪ ಎತ್ ನಾವು ಸಾಕ್ಬೇಕಾದ್ರೆ ನಾವು ಎರಡೆರಡಲ್ನಾಗ ತಗೊಂಡಿದ್ದು, ಇವತ್ತು ಹಂಗ್ ಸಾಕಿಲ್ಲ ಎತ್ತ.
ನಮಗೆ ಖರ್ಚಿಲ್ವಾ?
ಅದೇ.
ಎಲ್ರಿಗೂ ಖರ್ಚಿದೆ, ಖರ್ಚಿಲ್ಲ ಇರೋದು ಯಾರಿಗೆ?
ಸರ್ ಕೂತ್ಕೊಳ್ಳೋಣ, ಮಾತಾಡಿ.
ಮಾತಾಡಿ ಅಷ್ಟೇ.
ಈ ಗೌಡ್ರನ್ನ ಬುದ್ಧಿ ಮಾಡ್ರಿ, ಮೇಲ್ಕೋಟೆ ಗೌಡ್ರು.
ನೀವು ಬನ್ನಿ ಸಾ.
ನೀವು ಮೇಷ್ಟ್ರು ಮಾಡಿ ಸರ್, ಫಸ್ಟ್ ಮಾಸ್ಟ್ರು ಮಾಡಿ.
ಇದು ಮಾಡಿ ನೀವು.
ಸೊ ಓಕೆ ಸರ್, ಹಂಗಾದ್ರೆ ವ್ಯಾಪಾರ ಮಾಡ್ತೀರಾ ಅದೇಳದ?
ಆ 100 ರೂಪಾಯಿ ಬಿಟ್ಬಿಟ್ಟು 500 ರೂಪಾಯಿ ನೋಟ್ ಕೊಡೋ ಮರೆ.
ಮತ್ತೆ ಸ್ಟಾರ್ಟ್ ಮಾಡ್ತಾ ಇದಾರೆ ಈಗ ವ್ಯಾಪಾರ. ನೋಡೋಣ. ಸೊ ಬೇಡ ಅಂತ ಕಿತ್ತಾಡಿ ಹೋಗಿ ಮತ್ತೆ ಬಂದು ಕೂತ್ಕೊಂಡು ವ್ಯಾಪಾರ ಮಾಡ್ತಾ ಇದಾರೆ. ನೋಡೋಣ ಯಾವ ರೇಟಿಗೆ ಫೈನಲ್ ಆಗುತ್ತೆ ಅಂತ.
ಏನ ಅದೇನಂತ
ಲೆಕ್ಕ ಹಾಕೋಣ ನಾವು. ಕಮ್ಮಿ ಏನು ಕೊಟ್ಟಿಲ್ಲ.
7,000 ಐತೆ, ಎಷ್ಟು ಅಂತ 7,000.
7.5.
7.5.
7.5.
ಇಲ್ಲ ಬೇಡ, ಕೊಡಲ್ಲ ಬೇಡ. ಇಲ್ಲ ಬಿಡು, ಈ ಅದ್ರ ವ್ಯಾಪಾರವೇ ಇಲ್ಲ.
ನೆಗ್ನಡಕ್ಕೆ
ಫೈನಲ್ ಹೇಳ್ಬಿಡೋಣ.
ಹೇಳ್ಬಿಟ್ಟಿದ್ದೀನಿ ಕಣ. ಇಲ್ಲ, ಇನ್ನು ಕೈ ಹಾಕಲ್ಲ ನಿಜ.
ಇಲ್ಲ ನನಗೆ ಹೇಳು. ಇಲ್ಲ, ನಾನು ಹೇಳ್ಬೇಕು ಹೇಳೋಣ.
ಇಲ್ಲಪ್ಪ, ಇನ್ನು ಕೈ ಹಾಕಲ್ಲ,
ನಾವು ಬಂದಿದ್ದೀವಿ ಅಲ್ಲ, ನಾವು ಹತ್ರಕ್ಕೆ ಬಂದಿದ್ದೀವಿ, ನೀವೇನು ದೂರ ಇಲ್ಲ.
ಹೇಳ್ಬಿಟ್ಟಿದ್ದೀನಿ ನಾನು.
ಹೇಳ್ಬಿಟ್ಟು ನೀನು
80 ಹೇಳಿ.
ಇಲ್ಲ, ಇನ್ನು ಬಾಯೇ ಬಿಡ್ಬೇಡ,
ಫೈನಲ್ ಹೇಳ್ಬಿಡು ನೀನು.
ಅಷ್ಟು ಹೇಳೋ ನೀನು.
ಗೊತ್ತು.
ಇನ್ನು ಕೈಯೇ ಹಾಕ್ಬೇಡ ನಿಜವಾಗ್ಲೂ ಅಣ್ಣ. ನಾನು ನಿಜವಾಗ್ಲೂ ಈ ವ್ಯಾಪಾರ ಯಾರಿಗೂ ಹೇಳಿಲ್ಲ, ಈ ಸತ್ಯವಾಗ್ಲೂ ಈ ವ್ಯಾಪಾರ ಹೇಳಿಲ್ಲ. ಈಗ ಆಗದಾದ್ರು ಹೊಡ್ಕೊಂಡೋಗ ಅಷ್ಟೇ, ಇನ್ನು ಕೈ ಹಾಕ್ಬೇಡ.
ఓ జాస్తి చెప్తానులే మనీ.
నా ఇవిడు వద్దు రానా, ఇవిడు ఎలా అంత నువ్వు మోసుకోని ఇవిడా చాలా అవుతుంది రాను లేసే
ಹೆಂಗಣ್ಣ ಆಗಲ್ಲ, 60ಕ್ಕಾಗಲ್ಲಣ್ಣ.
ಇಲ್ಲ ಬೇಡ, ಇಲ್ಲ ಬೇಡ,
రానా.
ಅಣ್ಣ 60ಕ್ಕೂ ಆಗಲ್ವಾ?
ಇಲ್ಲ ಬೇಡ,
ఏం అదే బంగారం పుట్టుకుని ఉండవు.
ಇಲ್ಲ ಬೇಡ. ಒಳಗೆ ಅವಿನ್ನು ತಗೋ ಹೋಗೋಣ. ಅಲ್ಲಿ ಇಂಥವು 40ಕ್ಕೆ ಸಿಗ್ತಾವ ನಿಂಗೆ. ಅವೇ ಅವೇ 40ಕ್ಕೆ ಸಿಗ್ತಾವ, ಹೋಗಿ ತಗೋ.
ಸೊ ಆಕ್ಚುಲಿ ಏನಂತಂದ್ರೆ ಅವ್ರಿಗೆ ಬೇಕಾಗಿರುವಂತ ಒಂದು ಪ್ರೈಸ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ. ಸೊ ಹಾಗಾಗಿ ಎದ್ದೋಗಿದ್ದಾರೆ. ಸೊ ಮುಂದೆ ಬೇರೆ ಕಡೆ ನೋಡ್ತೀವಿ ಅಂತ ಹೋಗಿದ್ದಾರೆ. ಸೊ ವ್ಯಾಪಾರದಲ್ಲಿ ಎಲ್ಲ ಕೂಡ ಸರ್ವೇ ಸಾಮಾನ್ಯ. ಅವರ ಒಂದು ರೇಟಿಗೆ ಬಂದ್ರೆ ಮಾತ್ರ ಅವ್ರು ತಗೊಳ್ತಾರೆ, ಇಲ್ಲ ಅಂತಂದ್ರೆ ಮುಂದೆ ಹೋಗ್ತಾರೆ. ಸೊ ಹೆಂಗ್ ಅನ್ಸುತ್ತೆ ಸರ್ ಕೊನೆಯದಾಗಿ? ಖುಷಿ ಅನ್ಸ್ತಿದೆ?
ಖುಷಿ ಆಗೈತೆ ಮೇಡಮ್.
ಸೊ ನಮಗೂ ಕೂಡ ತುಂಬಾ ಖುಷಿ ಆಯ್ತು ನಿಮ್ಮನ್ನೆಲ್ಲ ಮೀಟ್ ಮಾಡಿ.
ಹಾಂ
ಸೊ ಇದೇ ರೀತಿ ನಿಮ್ಮ hallikar ಪ್ರೀತಿನ ಮುಂದುವರ್ಸ್ಕೊಂಡು ಹೋಗಿ.
ಹಾಂ,
ಎಲ್ಲ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಸಿದ್ಧಗಂಗೆ, ಚೋಳೂರು, ಮಾಗಡಿ,
ಈ ಕಡೆ ಇರೋ ಭಾಗದಲ್ಲಿರೋ ಜಾತ್ರೆಗಳು ಹೋಗ್ತೀರಾ?
ಹತ್ತು ಕಡೆ ಜಾತ್ರೆಗಳಿಗೂ ಮೊನ್ನೆ ಇದಕ್ಕೂ ಬಂದಿದ್ದು, ಬುಕ್ ಎಲ್ಲ ಬಂದಿದ್ದು.
ಅವ್ರು ತಗೊಳಕ್ ಬಂತಾರೆ.
ಹಾ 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 ಹಾ
ತಾಣಕ್ಕೆ ಬರ್ತೀವಿ ನಾವು, ಮಾರಕ್ಕೆ ಈ ನಮ್ಮ ಸುತ್ತಿನ ಜಾತ್ರೆಗಳನ್ನೇ ಮಾಡ್ತೀವಿ ನಾವು.
ಹೌದಾ? Okay sir, thank you sir, thank you so much.
ಹಾಂ.
ಇದು ಈ hori ತೋರಿಸಿ ಸರ್. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ರವಿ ಅಂತ, ಕಬ್ಬಿಗೆರೆ ಅಂತ, ಕೊರಟಗೆರೆ ತಾಲೂಕು.
ಯಾವ ಊರು? ಎಲ್ಲಿ ಬರುತ್ತೆ? ಓಕೆ, ಎಷ್ಟು ಜೊತೆ ಹೋರಿಗಳನ್ನ ಹಾಕಿದ್ದೀರಾ?
3 ಜೊತೆ ಇದ್ದಾವೆ.
ಎಲ್ಲ ಕೆಲಸದ ಹೋರಿಗಳ?
ಹಾಂ, ಎಲ್ಲ jatre ಚೆನ್ನಾಗಿದೆ ಮೇಡಮ್.
ಹೆಂಗಿದೆ ಜಾತ್ರೆ? ಏನು ಬೆಲೆ ಹೇಳ್ತಾ ಇದ್ದೀರಾ?
ಇವು ಆಗಿದ್ದಾವೆ, 1.25 ಕೊಟ್ಬಿಟ್ಟಿದ್ದೀವಿ.
ಮಾರಾಟ ಆಗಿದೆ ಅಂತ ಇದು.
ಹಾಂ, 2 ಜೊತೆ ಕೊಟ್ಟಿದ್ದೀವಿ, ಇನ್ನೊಂದು ಜೊತೆ ಇವೆ.
ಒಟ್ಟು 3 ಜೊತೆ ಹಾಕಿದ್ದೀರಾ.
ಹಾಂ, 3 ಜೊತೆ.
ಏನ್ ಹೇಳಕ್ ಇಷ್ಟಪಡ್ತೀರಾ ಜಾತ್ರೆ ಬಗ್ಗೆ?
ಒಳ್ಳೆ ಇನ್ನು ಎಲ್ಲ ಕೆಲಸ ಎಲ್ಲ ಇದೆಲ್ಲ ಚೆನ್ನಾಗೈತೆ, ಎಲ್ಲ ಚೆನ್ನಾಗೈತೆ, ಏನು ಸಮಸ್ಯೆ ಕೆಲಸ ಹೋರಿ ಕೆಲಸದ ಹೋರಿಗಳೆಲ್ಲ ಚೆನ್ನಾಗಿದ್ದಾವೆ.
ಹಾ, ಕೆಲ್ಸದ ಹೋರಿಗಳೆಲ್ಲ ಚೆನ್ನಾಗಿ ಸೇರುತ್ತೆ.
ಹಾಂ, ಚೆನ್ನಾಗಿ ಸೇರೈತೆ, ಶೋಕಿ ಹೋರಿನೂ ಸೇರೈತೆ, ಏನು ಜಾತ್ರೆದೇನು ತೊಂದರೆ ಇಲ್ಲ, ಏನು.
ಹಾ, ತೊಂದರೆ ಇಲ್ಲ, ಸೌಕರ್ಯಗಳೆಲ್ಲ ಚೆನ್ನಾಗಿದೆ.
ಹಾಂ, ಚೆನ್ನಾಗಿ ಸೌಕರ್ಯಗಳೆಲ್ಲ, ಊಟ ತಿಂಡಿ ತೊಂದರೆ ಇಲ್ಲ, ನೀರು ವ್ಯವಸ್ಥೆ ಚೆನ್ನಾಗೈತೆ, ಎಲ್ಲ ಚೆನ್ನಾಗಿದೆ, ಏನು ಸಮಸ್ಯೆ ಖುಷಿ ಅನಿಸುತ್ತೆ.
ಹಾ ಹಾ, ಚೆನ್ನಾಗಿದೆ, ಖುಷಿ ಅಂತ ಅನ್ನಿಸ್ತಾ ಇದೆ. ಓಕೆ,
ನಮಗೆ ಸಿದ್ಧಗಂಗೆ ಬರಬೇಕು ಅಂದರೆ ಭಾರಿ ಖುಷಿ.
ಖುಷಿ.
ಹಾಂ, ಏನು hallikar ಉಳಿಸ್ಬೇಕಲ್ಲ, ಹಳ್ಳಿಕಾರೇ ನಾವು ಕಟ್ಟೋದು ಎಂದಿದ್ರು.
ಹಾ ಹಾ, ಓಕೆ ಓಕೆ.
ಹಾಂ ಹಾಂ, ಕೆಲಸದ ಹೋರಿಗಳು ಎಲ್ಲ ಇವು ನಾವು ಹಾವೇರಿ, ಮಂಡ್ಯ, ಹಳ್ಳಿ ಮೇಲೆಲ್ಲ ತರ್ತೀವಿ.
ಸೊ ಇದು ಕೆಲಸದ ಹೋರಿಗಳಲ್ವಾ ಎಲ್ಲ? ಓಕೆ, ಎಲ್ಲಿಂದ ತಗೊಂಬರ್ತೀರಾ? ಹ್ಮ್ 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 ಹಳ್ಳಿ ಮೇಲೆಲ್ಲ ಹೋಗಿ ತಗೊಂಡ್ ಬರ್ತೀರಾ?
ಹಾಂ, ಹಳ್ಳಿ ಮೇಲೆಲ್ಲ ಹೋಗ್ತೀವಿ. ಇದಾದ್ಮೇಲೆ ಮಧುಗಿರಿಗೆ ಹೋಗ್ತೀವಿ, ಆಮೇಲೆ ಬಡವನಹಳ್ಳಿ ಎಲ್ಲ ಇದೆ.
ಹಾ ಹಾ ಹಾ, ಓಕೆ ಓಕೆ.
ಹಾಂ ಹಾಂ, ಜಾಸ್ತಿ ದೊಡ್ಡ ಎತ್ತು ಕರನ ಇವೇ ಕರ ಹಾಕಿರೋದು ಎಲ್ಲ ಕಡೆಯಲ್ಲಿ ಎತ್ತೆ ನಾವು ಕಟ್ಕೊಳ್ಳೋದು ಜಾಸ್ತಿ.
ಕರುಗಳನ್ನೇ ಮಾರೋದು ಜಾಸ್ತಿ? ಹೌದಾ?
ಹಾಂ, ಸತಿ ಎತ್ತಾಗ್ಲಿಲ್ಲದಕ್ಕೆ ಬರೋಣ ಎರಡಲ್ಲಿ ಎತ್ತ ಹಾಕಿರೋದು.
ಓಕೆ ಓಕೆ, ಹಾ ಓಕೆ, ತುಂಬಾ ಖುಷಿ ಆಯ್ತು ಸರ್.
ಹಾಂ ಹಾಂ ಹಾಂ, ಇವು ಕೊಟ್ಬಿಟ್ಟಿದ್ದೀವಿ, ಇವು ಆಗಿದ್ದಾವೆ.
ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನು ಮುಂದುವರ್ಸ್ಕೊಂಡು. ಸರ್, ಇದು ಮಾರಾಟ ಆಗಿದೆಯಾ?
ಹಾಂ, ಇದು ಮಾರಾಟ ಆಗೈತೆ.
ಓಕೆ.
ಚೆನ್ನಾಗಿದೆ ಸರ್.
ಹಾಂ, ಇವು 1.18 ಕೊಟ್ಟಿದ್ದೀವಿ.
ಎಷ್ಟು ಕೊಟ್ಟಿದ್ದೀರಾ? ಓಕೆ, ಯಾರು ತಗೊಂಡಿದ್ದಾರೆ?
ಈ ಬಳ್ಳಾರಿ ಕಡೆ ಹೋದ್ವು.
ಬಳ್ಳಾರಿ ಕಡೆ ಕೆಲಸಕ್ಕೆ.
ಬಳ್ಳಾರಿ. ಹಾಂ, ಎರಡು ಜೊತೆನೂ ಬಳ್ಳಾರಿ ಕಡೆ ಹೋದ್ವಿ ಕೆಲಸಕ್ಕೆ.
ಕಡೆ ಕಡೆ ಇದ್ದು ಅನ್ಸುತ್ತಲ್ಲ?
ಹಾಂ, ಕಡೆ ಇವು.
ಸೊ ಕಡೆ ಹಲ್ಲಿನ ಎತ್ತುಗಳು ಬಳ್ಳಾರಿ ಕಡೆಯವ್ರು ತಗೊಂಡಿದಾರಂತೆ ಕೆಲಸಕ್ಕೆ.
ಹಾಂ,
ಸರ್ ಇದು ಸರ್?
ಸೊ ಇವು ನಮ್ಮವೇನ?
ಹಾಂ, ಎಷ್ಟಲ್ಲಾಗಿದೆ?
ಹಾಂ, ಇವು ಕಡೆ.
ಕಡೆ ಆಗಿದೆ.
ಹಾಂ, 4.20 ಹೇಳ್ತಾ ಇದ್ದೀವಿ.
ಏನು ಬೆಲೆ ಇದು?
ಹಾಂ ಹಾಂ, ಕೆಲಸಕ್ಕೆ ಶೋಕಿ ಹೊರಿ, ಕೆಲಸನೂ ಮಾಡ್ತೀವಿ, ಶೋಕಿನೂ ಮಾಡ್ತೀವಿ.
4.20. ಇದು ಕೆಲಸದವರಿನ ಶೋಕಿನ? ಶೋಕಿನೂ ಮಾಡ್ತೀರಾ, ಎರಡಕ್ಕೂ ಆಗುತ್ತೆ.
ಹಾಂ ಹಾಂ, ಎರಡಕ್ಕೂ ಆಗುತ್ತೆ.
ಇದು ಮಾರಾಟ ಆಗಿದೆಯಾ ಇನ್ನೂ ಇಲ್ವಾ?
ಇನ್ನೂ ಇಲ್ಲ, ಇವತ್ತು ಬಂದಿದ್ದಾವೆ.
ಇವತ್ತು ಬಂದಿದೆಯಾ?
ಇನ್ನು ಈಗ ಇವತ್ತು ಬಂದಿದ್ದು.
ಓಕೆ, ತುಂಬ ಚೆನ್ನಾಗಿದೆ.
ಹಾಂ, ಇನ್ನೂ ಕೇಳ್ತಾವ್ರೆ, ಇನ್ನೂ ಕೊಟ್ಟಿಲ್ಲ.
ಕೇಳ್ತಾ ಇದ್ದಾರಾ ಬೆಲೆಗೆ? ಇನ್ನು ಕೊಟ್ಟಿಲ್ಲ.
ಕೊಟ್ಟಿಲ್ಲ, ಕೇಳ್ತಾವ್ರೆ.
ಓಕೆ, ಏನು ಅನ್ಸುತ್ತೆ ಸರ್ ಕೊನೆಯದಾಗಿ ಜಾತ್ರೆ ಬಗ್ಗೆ?
ಸರ್ ಚೆನ್ನಾಗೈತೆ ಜಾತ್ರೆ, ಏನು ಸಮಸ್ಯೆ ಇಲ್ಲ. ಒಳ್ಳೊಳ್ಳೆ ಶೋಕಿ ಹೋರಿನೂ ಬಂದವೆ, ಕೆಲಸದೆತ್ತು ಬಂದವೆ, ಎಲ್ಲ ಚೆನ್ನಾಗೈತೆ ಜಾತ್ರೆ, ಏನು ಸಮಸ್ಯೆ ಇಲ್ಲ.
ಹಾಂ, ಸೊ ಗಂಡು ಜಾತ್ರೆ ಅಂತ ಹೇಳ್ತಾರೆ ಸಿದ್ಧಗಂಗೆ ಜಾತ್ರೆಯನ್ನ.
ಹಾಂ, ಗಂಡು ಜಾತ್ರೆನೇ ಇದು, ಪರವಾಗಿಲ್ಲ.
ಚೆನ್ನಾಗಿ ಸೇರಿದೆ, ಖುಷಿ ಕೊಟ್ಟಿದೆ.
ಹಾಂ, ಚೆನ್ನಾಗಿ ಸೇರಿದೆ. ಹಾಂ, ಖುಷಿ ಕೊಟ್ಟಿದೆ.
ಹಗಳಿ,
ಎಲ್ಲಿ ಬರುತ್ತೆ?
ಆಂಧ್ರ, ಮಧುಗಿರಿ ಆ ಕಡೆ.
ಆಂಧ್ರ. ಹಾಂ ಹಾಂ ಹಾಂ. ಎಷ್ಟು ಜೊತೆ ಹೋರಿಗಳು ಹಾಕಿದ್ದೀರಾ?
ನಾವು ಇವೊಂದು ಜೊತೆ ಇವೊಂದು ಜೊತೆ ಹಸಿಂಪಡ್ಗಳು.
ಹೆಂಗಿದೆ ಸಿದ್ಧಗಂಗೆ ಜಾತ್ರೆ?
ಪರವಾಗಿಲ್ಲ ಪರವಾಗಿಲ್ಲ.
ಪರವಾಗಿಲ್ಲ. ಬೆಲೆ ಎಲ್ಲ ಹೆಂಗಿದೆ?
ಬೆಲೆನೂ ತಕ್ಕ ಮಟ್ಟಿಗೆ ಓರಿ ಇದ್ದಂಗೆ ನಡೀತಾ ಇದೆ.
ಹಾಂ, ಯಾವಾಗಲೂ ಬರ್ತೀರಾ ಸಿದ್ಧಗಂಗೆಗೆ?
ಹಾಂ, ಬರ್ತೀನಿ.
ನೀವೇನು ಕೆಲಸ ಮಾಡೋದು?
ನಾವು ಬೇಸಿಗೆನಾಗ ಇದೇ ವ್ಯಾಪಾರ, ಮಳೆಗಾಲದಾಗೆ ಬೇಸಾಯ. ಹಾಂ,
ಬೇಸಾಯ ಮಾಡ್ತೀರಾ. ಇದು ಬಿಟ್ಟರೆ ಬೇರೆ ಯಾವ ಜಾತ್ರೆಗೆ ಹೋಗ್ತೀರಾ?
ಮಧುಗಿರಿ. ಹಾಂ
ಮಧುಗಿರಿ ಜಾತ್ರೆಗೆ. ಈ ಸಲ ಮಧುಗಿರಿ ಜಾತ್ರೆನೂ ಮಾಡಬೇಕು ಅಂತ ಇದ್ದಾರೆ.
ಹಾಂ
ಮತ್ತೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾಂ.
ಮತ್ತಿನ್ನೇನಕ್ಕೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀವಿ, ಜಾತ್ರೆ ಪರವಾಗಿಲ್ಲ ಅಂತ ಹೇಳ್ತೀವಿ ಅಷ್ಟೇ.
ಬಿಸಿ ಇದ್ದಾರೆ ಅವರು, ಹಿಂದೆಗಡೆಯಲ್ಲಿ ವ್ಯಾಪಾರಕ್ಕೆ ಬಂದಿದ್ದಾರೆ.
ಹಾಂ ಹಾಂ
ಜಾತ್ರೆ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾರಂತೆ.
ಹಾಂ.
Thank you, thank you so much. ಇಲ್ಲಿ ಬನ್ನಿ. ನಮಸ್ತೆ, ಯಾವ ಊರು?
ನಮಸ್ತೆ, ನಾವು ಗದಗ ಜಿಲ್ಲಾ.
ಹೌದಾ, ಕೊಳ್ಳಕ್ಕೆ ಬಂದಿರೋದಾ?
ಹಾಂ, ಕೊಡಕ್ಕೆ
ಸೊ ಇದು ಎಷ್ಟಲ್ಲಿ ನಾವು ಹೊರೆಗಳು ಎಷ್ಟಲ್ಲಾಗಿದೆ?
ಬರ್ರಿ. ಇವು ಆರಲ್ವ ರೀ.
ಆರಲ್ಲ. ಏನ್ ಬೆಲೆ ಹೇಳ್ತಾ ಇದ್ದಾರೆ?
ಅವ್ರು ಒಂದು 50 ಹೇಳ್ತಾರೆ ರೀ.
ನಿಮ್ಗೆ ಬೆಲೆಗೆ ಬಂತಾ?
ಇನ್ನೂ ಇಲ್ಲ ರೀ, ನಾವು ಕೇಳಿ.
ಇನ್ನೂ ಇಲ್ಲ. ಈಗ ನೋಡ್ತಾ ಇದ್ದೀರಾ?
ಹ್ಞೂ ಹಾಂ, ನೋಡ್ತೀವಿ.
ಏನ್ ಬೆಲೆ ಕೇಳ್ತಾ ಇದ್ದೀರಾ?
ನಾವು ಕೇಳಿರಿ ಮೇಡಮ್ ಅವ್ರನ್ನೇ.
ಇನ್ನೂ ಕೇಳಿಲ್ಲ, ನೋಡ್ಬಿಟ್ಟು ಆಮೇಲೆ ಕೇಳೋದು.
ಹಾಂ ಹಾಂ ಮೇಡಮ್.
ಇಷ್ಟ ಆಗಿದ್ಯಾ ಊರಿ ಕೆಲ್ಸಕ್ಕ?
ಹಾಂ, ನೋ ಅದಕ್ಕೆ. ಹಾಂ, ಕೆಲ್ಸಕ್ಕೆ ರೀ.
ಖುಷಿ ಅನಿಸ್ತಾ ಇದೆಯಾ?
ಹಾಂ, ಚೆನ್ನಾಗಿದೆ ರೀ.
ಜಾತ್ರೆಗೆ ಬರ್ತೀರಾ ಸಿದ್ಧಗಂಗೆಗೆ ಯಾವಾಗ್ಲೂ?
ಹಾಂ, ಬಂದೈತೆ ರೀ.
ಓಕೆ, ಬಂದ್ರೆ ತಗೊಂಡೋಗ್ತೀರಾ ಹೋರಿಗಳನ್ನ ವ್ಯವಸಾಯಕ್ಕೆ?
ಹಾಂ, ತೊಗೊಂಡೈತೆ. ಹ್ಞೂ ರೀ. ಹಾಂ, ವ್ಯವಸಾಯಕ್ಕೆ ರೀ.
ಓಕೆ, ಯಾವ್ಯಾವ ಜಾತ್ರೆಗೆ ಬರ್ತೀರಾ ಈ ಕಡೆ?
Siddaganga jatre ಮಾಡ್ತೀವಿ ರೀ.
ಹಾ
ಮತ್ತು ಇಲ್ಲಿ ಸುಬ್ರಹ್ಮಣ್ಯ ಮಾಡಿರ್ತೀವಿ ರೀ.
ಹಾ ಹಾ ಹಾ, ಬಂದು ತಗೊಂಡ್ ಹೋಗ್ತೀರಾ, ಖುಷಿ ಅನ್ಸುತ್ತೆ.
ಹ್ಞೂ ಹಾಂ, ತೊಗೊಂಡೋಗ್ತೀವಿ ರೀ. ಹಾಂ, ಖುಷಿ ಅನ್ಸುತ್ತೆ ಮೇಡಮ್.
ಓಕೆ, ಎಷ್ಟು ದಿನ ಆಯ್ತು ಸರ್ ಬಂದು?
ನಾ 2 ದಿನ ಆತು ರೀ ಮಿಸ್.
2 ದಿನ. ಇನ್ನೂ ಯಾವ್ದು ತಗೊಂಡಿಲ್ಲ, ನೋಡ್ತಾ ಇದ್ದೀರಾ ಒಟ್ಟು ಜಾತ್ರೆನಲ್ಲೆಲ್ಲ?
ಹ್ಞೂ, ಇನ್ನೂ ಇಲ್ಲ ಇಲ್ಲ. ಹಾಂ
ಬಂದ್ರೆ ಒಂದ್ 2-3 ದಿನ ಇದ್ದು ಜಾತ್ರೆನಲ್ಲಿ ಹೋರಿಗಳನ್ನ ನೋಡಿ ತಗೊಂಡ್ ಹೋಗ್ತೀರಾ, ಖುಷಿ ಅನ್ಸುತ್ತೆ.
ಹಾಂ, ನೋಡ್ತೀನಿ ನೋಡ್ತೀನಿ. ಖುಷಿ ಅನ್ಸುತ್ತೆ ಮೇಡಮ್.
ಸೌಕರ್ಯಗಳೆಲ್ಲ ಹೇಗಿದೆ ಜಾತ್ರೆನಲ್ಲಿ?
ಸಂಪೂರ್ಣ ಐತೆ, ಚೆನ್ನಾಗೈತೆ.
ಚೆನ್ನಾಗಿದ್ಯಾ?
ಹ್ಞೂ, ಖುಷಿ ಆಯ್ತು.
ಖುಷಿ ಆಯ್ತಾ? ಒಟ್ಟಿ hori ಇಷ್ಟ ಆಗಿದೆ, ಬೆಲೆಗೆ ಬಂದ್ರೆ ತಗೋಬೇಕೀಗ.
ಹಾಂ ಹಾಂ ಹಾಂ, thanks.
Okay sir, thank you, thank you so much. ಹಾಂ ಸರ್ ನಮಸ್ತೆ. ಹೌದು, ನೋಡಿದ್ರಾ?
ಪೂರ್ತಿ ಇವೆಲ್ಲ ನಮ್ಮ.
ಹಾಂ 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 ಮಾಡಿದ್ನಲ್ಲ ಸರ್. ಜಾತ್ರೆಯಲ್ಲಿ ಎಲ್ಲ ವ್ಯವಸ್ಥೆಗಳೆಲ್ಲ ಹೇಗಿದೆ? ಚೆನ್ನಾಗಿದ್ಯಾ? ಈ ಕಡೆ ಬನ್ನಿ ಸರ್. ವ್ಯವಸ್ಥೆಗಳೆಲ್ಲ ಹೇಗಿದೆ?
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ನೀರಿನ ವ್ಯವಸ್ಥೆ ಚೆನ್ನಾಗಿದ್ಯಾ?
ನೀರಿನ ವ್ಯವಸ್ಥೆ ಇದೆ, ಚೆನ್ನಾಗಿದೆ.
ಅಂದ್ರೆ ಈಗ 24 ಅವರ್ಸ್ ನೀರು ಇರುತ್ತಾ ಇಲ್ಲ ಟೈಮಿಂಗ್ಸ್ ಇರುತ್ತಾ?
ಇಲ್ಲ, 24 ಅವರ್ ಇರುತ್ತೆ.
24 ಅವರ್ಸ್ ಇರುತ್ತಾ? ಸೊ ಇಲ್ಲೇ ಅಲ್ಲಲ್ಲಿ ಇದೆಯಾ ಇಲ್ಲ ಇಲ್ಲಿ ಮಾತ್ರ ಇದೆಯಾ?
ಇದೆ, ಆ ಕಡೆ ಇದೆ, ಆ ಕಡೆ ಇದೆ ಮೇಡಮ್.
ಹಾ, ಅಲ್ಲಲ್ಲಲ್ಲಿ ಹಾಕಿದಾರಾ? Okay okay. ಹಾಂ, ಸೊ ಯಾವುದೇ ತೊಂದರೆ ಇಲ್ಲ ನೀರಿಗೆ ಹಂಗಾದ್ರೆ?
ಹಾಯ್, ನೀರು.
Okay okay, thank you sir, thank you.